ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Oneindia Kannada I P L dugout. ನಾನ್ ಪ್ರತಿಮಾ. ವೀಕ್ಷಕರೇ, ನಿನ್ನೆ ಎರಡೆರಡು ಮ್ಯಾಚ್ ಎಲ್ಲ ಕೂಡ ನೋಡೇ ಇರ್ತೀರಾ. ಅದರಲ್ಲೂ G T versus G T ಅಂತ ಬಂದಾಗ ಡಿ ಸಿ ಗೆದ್ದೇ ಗೆಲ್ಲುತ್ತೆ ಅಂದ್ಕೊಂಡ್ವಿ, ಅದಾಗ್ಲಿಲ್ಲ. ಇನ್ನೂರರ ಮೇಲೆ ರನ್ ಹೊಡೆದ್ರು ಕೂಡ ಇಲ್ಲಿ ಜಿ ಟಿ ಗೆಲ್ಲುತ್ತೆ. ಇದಕ್ಕೆ ಏನೇನ್ ಕಾರಣ ಆಯ್ತು? ಹಾಗೆ L S G versus R R ಅಂತ ಬಂದಾಗ ಇಲ್ಲಿ ಆರ್ ಆರ್ ಮಾಡ್ಕೊಂಡಂತ ಎಡವಟ್ಟೇನು, Avesh khan ಆವೇಶ ಯಾವ ರೀತಿಯಾಗಿತ್ತು, ಸೊ ಎರಡೂ ಪಂದ್ಯಗಳಲ್ಲಿ ಏನೇನ್ ಮಿಸ್ಟೇಕ್ಸ್ ಆಯ್ತು, ಏನೆಲ್ಲ ಇನ್ಸಿಡೆಂಟ್ ಆಯ್ತು, ಏನೆಲ್ಲ ಕಾಂಟ್ರವರ್ಸಿ ಆಯ್ತು, ಈ ಪಂದ್ಯದ ಬಗ್ಗೆ ನನ್ನ ಪರ್ಸನಲ್ ಒಪಿನಿಯನ್ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ವಿಚಾರ ಟ್ರೆಂಡಿಂಗ್ ನಲ್ಲಿದೆ, ಇದೆಲ್ಲದರ ಬಗ್ಗೆ ಮಾತಾಡ್ತೀನಿ ಇವತ್ತಿನ I P L dugout ನಲ್ಲಿ. ಮೊದಲಿಗೆ D C versus G T ಅಂತ ಬಂದಾಗ ಇಲ್ಲಿ ಗುಜರಾತ್ ಟೈಟನ್ಸ್ ಬೌಲಿಂಗ್ ಚೆನ್ನಾಗಿತ್ತು. ಅಂದ್ರೆ ಯಾರನ್ನೂ ಅರ್ಧ ಶತಕ ಮಾಡೋದಕ್ಕೆ ಬಿಡ್ಲೇ ಇಲ್ಲ ಡೆಲ್ಲಿ ಬ್ಯಾಟರ್ಸ್ಗೆ. ಆದ್ರೂನು ಎಲ್ಲರೂ ಒಂದು ಒಳ್ಳೆ ಪರ್ಫಾರ್ಮೆನ್ಸ್, ಆವರೇಜ್ ಪರ್ಫಾರ್ಮೆನ್ಸ್ ಕೊಟ್ರು ಅಂತ ಬಂದ್ರೆ ಇಲ್ಲಿ ಡಿ ಸಿ ಫೈನಲಿ ಇನ್ನೂರ ಮೂರು ರನ್ ಗಳಿಸುತ್ತೆ. ಅದರಲ್ಲೂ ಕೊನೆಯಲ್ಲಿ ಬಂದಂತ ಸಮದ್ ಹತ್ತು ಬಾಲ್ಗೆ ಮೂವತ್ತು ರನ್ ಹೊಡಿತಾರೆ ಅಂತ ಅಂದ್ರೆ ಸಖತ್ತಾಗಿ ಆಡ್ತಾರೆ. ಸೊ ಈ ಮ್ಯಾಚ್ ನ ಸಮ್ಮರಿ ಬಗ್ಗೆ ಒಂದಷ್ಟು ಗಮನ ಹರಿಸೋದಾದ್ರೆ, ಡೆಲ್ಲಿ ಕ್ಯಾಪಿಟಲ್ಸ್ ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು. Axar Patel ಚೆನ್ನಾಗಿ ಆಟ ಆಡಿದ್ರು, ಬಟ್ ಹಾಫ್ ಸೆಂಚುರಿ ಮಾಡೋದಕ್ಕಾಗ್ಲಿಲ್ಲ. ಮೂವತ್ತೊಂಬತ್ತು ರನ್ ಗಳಿಸಿದ್ರು. Ashuthosh Sharma ಮೂವತ್ತೇಳು ರನ್ ಗಳಿಸಿದ್ರು. ಕರುಣ್ ನಾಯರ್ ಕೂಡ ಮೂವತ್ತೊಂದು ರನ್ ಗಳಿಸಿದ್ರು. ಈ ಪಂದ್ಯದಲ್ಲಿ K L Rahul L B ಆಗ್ಲಿಲ್ಲ ಅಂದಿದ್ರೆ ಒಂದಷ್ಟು ಹೋಪ್ಸ್ ಇಟ್ಕೊಳ್ಬಹುದಾಗಿತ್ತು, ಒಂದು ಹಾಫ್ ಸೆಂಚುರಿ ಮೇಲೆ ಹೊಡಿತಾರೆ ಅಂತ. ಬಟ್ ಆಗ್ಲಿಲ್ಲ, ಫೇಲ್ಯೂರ್ ಆಗ್ತಾರೆ. ಇನ್ನು ಇಲ್ಲಿ ಮಿಂಚಿದ್ದು ಜಿ ಟಿ ಪರವಾಗಿ ಪ್ರಸಿದ್ಧ ಕೃಷ್ಣ ನಾಲ್ಕು ವಿಕೆಟ್ ಪಡೆದುಕೊಳ್ತಾರೆ ಕನ್ನಡಿಗ. ಹಾಗೆ ಸಾಯಿ ಕಿಶೋರ್ ಒಂದ್ ವಿಕೆಟ್ ಅಷ್ಟೇ ಪಡೆಯೋದಕ್ಕಾಗಿದ್ದು, ಒಂದೇ ಓವರ್ ಅವ್ರು ಮಾಡಿದ್ದು. ಇನ್ನು ಇಶಾಂತ್ ಶರ್ಮಾಗೂ ಕೂಡ ಒಂದು ವಿಕೆಟ್ ಸಿಗತ್ತೆ. ಇನ್ನು ಅದನ್ ಬಿಟ್ರೆ ಇದನ್ನ ಚೇಸ್ ಮಾಡೋದಕ್ಕೆ ಹೊರಟಂತಹ ಜಿ ಟಿ ಪರವಾಗಿ ಬ್ಯಾಟರ್ಸ್ ಅಬ್ಬರಿಸ್ತಾರೆ. ಇಲ್ಲಿ ಕೇವಲ ಅವ್ರು ಕಳ್ಕೊಳ್ಳೋದು ಎರಡೇ ಎರಡು ವಿಕೆಟು. ಅಂದ್ರೆ ಕಲೆ ಹಾಕ್ಬೇಕಾಗಿದ್ದು ಇನ್ನೂರ ನಾಲ್ಕು ರನ್, ಆದ್ರೆ ಎರಡೇ ವಿಕೆಟ್ ಕಳೆದುಕೊಳ್ಳೋಕ್ಕಾಗಿದ್ದು. ಸೊ ಡಿ ಸಿ ಬೌಲರ್ಸ್ ಇಲ್ಲಿ ಫೇಲ್ಯೂರ್ ಆದ್ರು ಅಂತಾನೆ ಹೇಳ್ಬೇಕಾಗತ್ತೆ. Jos Buttler ಅದ್ರಲ್ಲೂ ಸೆಂಚುರಿ ಒಂದು ಮಿಸ್ ಆಯ್ತು, ಅದೊಂದು ಅನ್ಫಾರ್ಚುನೇಟ್ಲಿ ಅಂತ ಹೇಳ್ಬೋದು. ತೆವಾಟಿಯಾ ಏನಾದ್ರೂ ಅವಕಾಶ ಮಾಡಿಕೊಟ್ಟಿದ್ರೆ Jos Buttler ಸೆಂಚುರಿ ಮಾಡಬಹುದಾಗಿತ್ತು. ಬಟ್ ತೊಂಬತ್ತೇಳು ಐವತ್ನಾಲ್ಕು ಬಾಲ್ಗೆ ತೊಂಬತ್ತೇಳು ರನ್ ಗಳಿಸೋದು ಇವರು. ಇನ್ನು ಶರ್ಫೈನ್ ರುದರ್ಫೋರ್ಡ್ ನಲ್ವತ್ಮೂರು ರನ್ ಗಳಿಸ್ತಾರೆ. ಇನ್ನು ಸಾಯಿ ಸುದರ್ಶನ್ ಮೂವತ್ತಾರು ರನ್ ಗಳಿಸ್ತಾರೆ. ಸೊ ಫೈನಲಿ ಜಿ ಟಿ ಇಲ್ಲಿ ವಿನ್ ಆಗತ್ತೆ. ಒನ್ ಸೈಡೆಡ್ ಮ್ಯಾಚ್ ಅನ್ನೋ ತರಾನೇ ಇದು ಕಾಣಿಸ್ತಾ ಇತ್ತು.
ಇನ್ನು ಈ ಪಂದ್ಯದಲ್ಲಿ ಎಲ್ಲಿ ಟರ್ನಿಂಗ್ ಪಾಯಿಂಟ್ ಆಯ್ತು ಅಂತ ಹೇಳೋದಾದ್ರೆ ಅದು ಅಫ್ಕೋರ್ಸ್ Jos Buttler ಅವರ ಬ್ಯಾಟಿಂಗ್ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಇಲ್ಲಿ ಫೇಲ್ಯೂರ್ ಏನಾಯ್ತು ಡಿ ಸಿ ಪಾಲಿಗೆ ಅಂತಂದ್ರೆ, ಎಸ್, ಮಿಚೆಲ್ ಸ್ಟಾರ್ಕ್ ಅವರೇ ಇಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ಕೊಂಡಿದ್ದು. ಯಾಕೆಂದ್ರೆ ಮಾಡಿದ ಮೂರು ಪಾಯಿಂಟ್ ಎರಡು ಓವರ್ ನಲ್ಲಿ ನಲವತ್ತೊಂಬತ್ತು ರನ್ ಕೊಡ್ತಾರೆ ಇವರು. ಸೊ ಎಕ್ಸ್ಪೆನ್ಸಿವ್ ಆದ ಕಾರಣಕ್ಕೆ ಜೊತೆಗೆ ಡೆಲ್ಲಿ ಬೌಲರ್ಸ್ ಯಾರೂ ಕೂಡ ಜಿ ಟಿ ಬ್ಯಾಟ್ಸ್ಮನ್ ನ ಕಟ್ಟಿ ಹಾಕೋದಕ್ಕಾಗ್ಲೇ ಇಲ್ಲ. ಸೆಂಚುರಿ ಒಂದು ಮಿಸ್ ಆಯ್ತು ಅನ್ನೋದನ್ನ ಬಿಟ್ರೆ ಇಲ್ಲಿ Jos Buttler ಡಿ ಸಿ ಪಾಲಿಗೆ ವಿಲನ್ ಆಗ್ತಾರೆ, ಜಿ ಟಿ ಪಾಲಿಗೆ ಹೀರೋ ಆಗಿ ಮಿಂಚ್ತಾರೆ. ಇನ್ನು man of the match award ಕೂಡ ಇವ್ರಿಗೆ ಸಿಗುತ್ತೆ. ಇನ್ನು ಮತ್ತೊಂದು ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ L S G versus R R. ಈ ಮ್ಯಾಚ್ ಕೂಡ ಸಖತ್ತಾಗಿತ್ತು, ಸಖತ್ ಎಂಟರ್ಟೈನಿಂಗ್ ಆಗಿತ್ತು. L S G versus R R match summary ನೋಡೋದಾದ್ರೆ ಎಲ್ ಎಸ್ ಜಿ ಫಸ್ಟ್ಗೆ ಬ್ಯಾಟಿಂಗ್ ಮಾಡೋದು. ಏಡನ್ ಮಾರ್ಕ್ರಮ್ ಸಖತ್ತಾಗಿ ಆಡಿದ್ರು, ಅರವತ್ತಾರು ರನ್. ಆಯುಷ್ ಬದೋನಿ ಕೂಡ ಮೂವತ್ನಾಲ್ಕು ಬಾಲ್ನಲ್ಲಿ ಐವತ್ತು ರನ್ ಗಳಿಸ್ತಾರೆ. ಇನ್ನು ಅಬ್ದುಲ್ ಸಮದ್ ಮೂವತ್ತು ರನ್ ಗಳಿಸೋದು. ಇನ್ನು ಆರ್ ಆರ್ ಚೇಸಿಂಗ್ಗೆ ಅಂತ ಹೊರಡುತ್ತೆ. ಆದ್ರೆ Yashasvi Jaiswal ಎಪ್ಪತ್ನಾಲ್ಕು ರನ್ ಗಳಿಸಿ ಗೆಲುವನ್ನ ತಂದ್ಕೊಡ್ತಾರೆ ಅಂತ ಏನ್ ಹೋಪ್ಸ್ ಇತ್ತು ಅದು ಕೊನೆ ತನಕ ಉಳ್ಕೊಳ್ಳಿಲ್ಲ. ಇನ್ನು Riyan Parag ಮೂವತ್ತೊಂಬತ್ತು ರನ್ ಗಳಿಸ್ತಾರೆ. ಅದು ಬಿಟ್ರೆ Vaibhav Suryavanshi ಮೂವತ್ನಾಲ್ಕು ರನ್ ಗಳಿಸ್ತಾರೆ. Vaibhav Suryavanshi ಬಗ್ಗೆ ಹೇಳಲೇಬೇಕು. ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಗೂಗಲ್ನಲ್ಲಾಗಿರ್ಬೋದು, ಎಲ್ಲರೂ ಸರ್ಚ್ ಮಾಡ್ತಾ ಇರೋದು ಯಾರು ಈ Vaibhav Suryavanshi ಅಂತ. ಹದ್ನಾಲ್ಕು ವರ್ಷಕ್ಕೆ ಒಂಬತ್ತನೇ ಕ್ಲಾಸ್ ಓದ್ತಾ ಇರೋ ಹುಡುಗ I P L ನಲ್ಲಿ ಬಂದು ಘಟಾನುಘಟಿಗಳ ಮುಂದೆ ನಿಂತು ಬ್ಯಾಟಿಂಗ್ ಮಾಡ್ತಾರೆ, ಫಸ್ಟ್ ಬಾಲ್ ನಲ್ಲೇ ಸಿಕ್ಸರ್ ಬಾರಿಸ್ತಾರೆ. ಜೊತೆಗೆ ರಾಜಸ್ಥಾನ ಗೆಲ್ಲುತ್ತೆ ಅನ್ನುವಂತ ಭರವಸೆಯನ್ನ ಹುಟ್ಟು ಹಾಕಿದ್ದೆ Yashasvi Jaiswal ಜೊತೆಗೆ ಆಟ ಆಡಿದಂತಹ Vaibhav Suryavanshi. ಸಖತ್ತಾಗಿ ಆಟ ಆಡ್ತಾ ಇದ್ರು. ಬಟ್ ಅನ್ಫಾರ್ಚುನೇಟ್ಲಿ ಆ ಸ್ಟಂಪ್ ಔಟ್ ಆಗಿಲ್ಲ ಅಂದಿದ್ರೆ ರಾಜಸ್ಥಾನ್ ಗೆದ್ಕೊಳ್ತಾ ಇತ್ತು ಈ ಪಂದ್ಯವನ್ನ. ಎಲ್ ಎಸ್ ಜಿ ಕಡೆಗೆ ವಾಲಿದ್ದೇ ಒಂದ್ ಕಡೆ, ಕೊನೆ ಕೊನೆಗೆ ಎಲ್ ಎಸ್ ಜಿ ಸೋಲುತ್ತೆ ಅಂತಾನೆ ಅಂದ್ಕೊಳ್ಳಾಗಿತ್ತು ಈ ಮ್ಯಾಚ್ ನೋಡ್ತಾ ಇದ್ದವ್ರಿಗೆ. But Vaibhav Suryavanshi stump out ಆಗಿಲ್ಲ ಅಂತ ಅಂದಿದ್ರೆ ಗ್ಯಾರಂಟಿ ಆರ್ ಆರ್ ಗೆಲ್ತಾ ಇತ್ತು. ಇಲ್ಲಿ ಎಲ್ ಎಸ್ ಜಿ ವಿಕೆಟ್ ಅನ್ನ ಕಬಳಿಸಿದವರಲ್ಲಿ ವನಿಂದು ಹಸರಂಗ ಅವರಿಗೆ ಎರಡು ವಿಕೆಟ್ ಸಿಕ್ಕಿದೆ. ಇನ್ನು ತುಷಾರ್ ದೇಶಪಾಂಡೆ ಅವರಿಗೆ ಒಂದೇ ವಿಕೆಟ್ ಸಿಕ್ಕಿರೋದು, ಜೋಫ್ರಾ ಆರ್ಚರ್ಗೂ ಒಂದೇ ಸಿಕ್ಕಿರೋದು. ಇನ್ನು ರಾಜಸ್ಥಾನ್ ರಾಯಲ್ಸ್ ಅನ್ನ ಕಟ್ಟಿ ಹಾಕಿದ್ದು ಸೂಪರ್ ಜೈಂಟ್ಸ್ ಬೌಲರ್ಸ್, ಅದರಲ್ಲೂ Avesh khan ಆವೇಶ ಕಾಣಿಸ್ತಾ ಇತ್ತು. ಮೂರ್ ವಿಕೆಟ್ ತಗೊಳ್ಳೋದು ಇವರು. ಏಡನ್ ಮಾರ್ಕ್ರಮ್ಗೆ ಒಂದ್ ವಿಕೆಟ್ ಸಿಗುತ್ತೆ, ಶಾರ್ದುಲ್ ಠಾಕೂರ್ಗೂ ಒಂದ್ ವಿಕೆಟ್ ಸಿಗುತ್ತೆ. Avesh Khan man of the match award ತಗೋತಾರೆ. ಅದರಲ್ಲೂ ಲಾಸ್ಟ್ ಓವರ್ ನಲ್ಲಿ ಇದಾಗಿದ್ದು.
ಇಲ್ಲಿ ಆರ್ ಆರ್ ಕೈಯಿಂದ ಯಾವ ರೀತಿ ಮಿಸ್ ಆಯ್ತು ಈ ಮ್ಯಾಚ್ ಅಂತ ಹೇಳೋದಾದ್ರೆ, ಗೆಲುವು ಮಿಸ್ ಆಯ್ತು ಅಂತ ಹೇಳೋದಾದ್ರೆ, ಒಂದು ಕಡೆ ಎಲ್ ಎಸ್ ಜಿಯ ಬೌಲರ್ಸ್ ಪರಾಕ್ರಮವನ್ನ ನೆನಪು ಮಾಡ್ಕೊಳ್ಳೇಬೇಕು, ಜೊತೆಗೆ ಆರ್ ಆರ್ ಕಡೆಯಿಂದ ಆದಂತ ಕೆಲವೊಂದು ಮಿಸ್ಟೇಕ್ಸ್ ಬಗ್ಗೆ ಕೂಡ ಮಾತಾಡ್ಲೇಬೇಕು. ಎಸ್, ನಾನಾಗ್ಲೇ ಹೇಳ್ದ ಹಾಗೆ Vaibhav Suryavanshi ಔಟ್ ಆಗದೆ ಕ್ರೀಸ್ನಲ್ಲಿ ಇದ್ದಿದ್ದಿದ್ರೆ ಗ್ಯಾರಂಟಿ ಆರ್ ಆರ್ ವಿನ್ ಆಗ್ತಾ ಇತ್ತು. ಇದೇ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಯ್ತು ಅಂತಾನು ಹೇಳ್ಬಹುದು. ಯಾಕೆಂದ್ರೆ ಇಲ್ಲಿ ಐದು ವಿಕೆಟ್ ಕಳೆದುಕೊಳ್ಳುತ್ತೆ ರಾಜಸ್ಥಾನ್ ರಾಯಲ್ಸ್. ಜೊತೆಗೆ ಕೊನೆ ಓವರ್ನಲ್ಲಿ Avesh khan ಕೊಟ್ಟಂತ ಪರ್ಫಾರ್ಮೆನ್ಸ್ ಇದೆಯಲ್ಲ, ಮಾರಕ ಬೌಲಿಂಗ್ ದಾಳಿ ಇತ್ತಲ್ಲ, ಸಖತ್ತಾಗಿತ್ತು ಆ ಎಫೆಕ್ಟಿವ್ ಬೌಲಿಂಗ್ ದಾಳಿಗೆ. ಅದರಲ್ಲೂ ಕೊನೆ ಓವರ್ನಲ್ಲಿ ಒಂಬತ್ತು ರನ್ ಬೇಕಾಗಿರುತ್ತೆ. ಅಂಥ ಕ್ರೂಷಿಯಲ್ ಟೈಮ್ನಲ್ಲಿ ತುಂಬಾ ಪ್ರೆಷರ್ ಇತ್ತು ಆವೇಶ್ ಖಾನ್ಗೆ. ಒಂದು ವಿಕೆಟ್ ಕೂಡ ಪಡೆದುಕೊಳ್ತಾರೆ, ರನ್ ಬಿಟ್ಕೊಡೋದಿಲ್ಲ, ಯಾರ್ಕರ್ ಹಾಕ್ತಾರೆ, ವೈಡ್ ಯಾರ್ಕರ್ ಹಾಕ್ತಾರೆ, ಜೊತೆಗೆ ಒಂದು ಫೋರ್ ಹೊಡೆಯೋದಕ್ಕೂ ಕೂಡ ಬಿಡ್ಲಿಲ್ಲ ಅಂತ ಅಂದ್ರೆ Avesh khan ಅವರ ಆಟ ಮಾತ್ರ ಕೊನೆಯ ಓವರ್ನಲ್ಲಿ ಏನು ಅನ್ನೋದು ಪ್ರೂವ್ ಆಯ್ತು. ಜೊತೆಗೆ ಕೊನೆ ಓವರ್ನಲ್ಲಿ ಏನ್ ಬೇಕಾದ್ರೂ ಆಗಬಹುದಾಗಿತ್ತು. ಎಲ್ ಎಸ್ ಜಿ ಪಾಲಿಗೆ ವಿಲನ್ ಆಗ್ಬಿಡ್ತಾರಾ ಅಂತ ಅನ್ನಿಸ್ತಾ ಇತ್ತು Avesh khan. ಬಟ್ ಅವರ ಆಟ ಅವ್ರು ಆಡಿದ್ರು, ತಂಡಕ್ಕೆ ಗೆಲುವನ್ನ ತಂದ್ಕೊಟ್ರು. ಯಾಕೆಂದ್ರೆ ಡಿಸೈಡ್ ಆಗಿದ್ದೆ ಕೊನೆ ಓವರ್ನಲ್ಲಿ. ಸೊ Avesh khan ಆಟ ಎಲ್ ಎಸ್ ಜಿ ಪಾಲಿಗೆ ನಿಜಕ್ಕೂ ವರವಾಯ್ತು. ಇನ್ನು ಈ ಮ್ಯಾಚ್ ನಲ್ಲಿ ಪಂತ್ ಮತ್ತೆ ಫೇಲ್ಯೂರ್ ಆಗ್ತಾರೆ, ಎಲ್ಲಿ ಮತ್ತೆ ಟ್ರೋಲ್ ಆಗ್ತಾರಪ್ಪ ಸೋತ್ರೆ ಅನ್ನೋ ರೀತಿಯಲ್ಲೇ ಎಲ್ಲರೂ ಅಂದ್ಕೊಳ್ತಾ ಇದ್ರು. ಬಟ್ ಅದಾಗ್ಲಿಲ್ಲ. ಎಲ್ ಎಸ್ ಜಿ ವಿಕ್ಟರಿಗೆ ಕಾರಣ ಆಗಿದ್ದೆ ಎಲ್ ಎಸ್ ಜಿ ಬೌಲರ್ಸ್ ತೋರಿಸಿದಂತ ಪರ್ಫಾರ್ಮೆನ್ಸ್ ಆಗಿತ್ತು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ವಿಚಾರ ಟ್ರೆಂಡಿಂಗ್ ನಲ್ಲಿದೆ ಎರಡೂ ಮ್ಯಾಚ್ಗಳನ್ನ ಕಂಪೇರ್ ಮಾಡಿ ಹೇಳೋದಾದ್ರೆ ಅಫ್ಕೋರ್ಸ್ Vaibhav Suryavanshi ಬಗ್ಗೆನೇ ಹೆಚ್ಚು ಸುದ್ದಿ ಇರೋದು. ಯಾರು ಈ ಹುಡುಗ, ಹದ್ನಾಲ್ಕು ವರ್ಷದ ಹುಡುಗ ಯಾರು, ಇದ್ರ ಬಗ್ಗೆನೇ ಒಂದಷ್ಟು ಚರ್ಚೆಗಳಾಗ್ತಾ ಇದೆ, ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ವೈಭವ್ ಅರೋರಾ ಸ್ಟಂಪೌಟ್ ಆಗಿ ವಾಪಸ್ ಪೆವಿಲಿಯನ್ ಕಡೆ ಹೋಗ್ತಾ ಇರ್ಬೇಕಾದ್ರೆ ಕಣ್ಣೀರ್ ಹಾಕೊಂಡು ಹೋಗ್ತಾರೆ. ಚಿಕ್ಕ ಹುಡುಗ, ಆ ಇನೋಸೆನ್ಸ್ ಕಾಣಿಸ್ತಾ ಇತ್ತು, ಪಾಪ ಅಂತ ಅನ್ನಿಸ್ತಾ ಇತ್ತು. ಆ, ಮೊದಲ ಮ್ಯಾಚ್ ನಲ್ಲೇ ಫಸ್ಟ್ ಬಾಲ್ ನಲ್ಲೇ ಸಿಕ್ಸರ್ ಬಾರಿಸ್ತಾರೆ, ಇಪ್ಪತ್ ಬಾಲ್ಗೆ ಮೂವತ್ನಾಲ್ಕು ರನ್ ಗಳಿಸ್ತಾರೆ. ಒಂದು ಎಫೆಕ್ಟಿವ್ ಆದಂತ ಬ್ಯಾಟಿಂಗ್ ಅವ್ರ ಕಡೆಯಿಂದ ಕಾಣಿಸ್ತಾ ಇತ್ತು. ಆ ಪರ್ಫಾರ್ಮೆನ್ಸ್ ಅಂದ್ರೆ ಫಸ್ಟ್ ಮ್ಯಾಚ್ ನಲ್ಲೇ ಒಂಚೂರು ಪ್ಯಾನಿಕ್ ಆಗದೆ ಸಖತ್ತಾಗಿ ಆಡ್ತಾ ಇದ್ರು ಅಂತ ಅಂದ್ರೆ ಅವರ ಆ ಬ್ಯಾಟಿಂಗ್ ಚಾರ್ಮ್ ಅನ್ನೋದು ಈ ಚಿಕ್ಕ ವಯಸ್ಸಲ್ಲೇ ಎಷ್ಟೊಂದು ಎಫೆಕ್ಟಿವ್ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಔಟ್ ಆಗಿ ಹೋಗ್ಬೇಕಾದ್ರೆ ತುಂಬಾ ಮಂದಿಗೆ ನೋಡಿ ಬೇಜಾರಾಗಿದೆ. ಆ ವಿಡಿಯೋಗಳನ್ನ ಜೊತೆಗೆ ವೈಭವ್ ಅರೋರಾ ಕಣ್ಣೀರ್ ಹಾಕೊಂಡು ಹೋಗ್ತಾ ಇರುವಂತ ಫೋಟೋಗಳನ್ನ ತುಂಬಾ ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಸಿಂಹದ ಮರಿ ಅಂತ ಹೇಳ್ತಾ ಇದ್ದಾರೆ, ಮುಂದೆ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆಯೋದು ಪಕ್ಕಾ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಇವರ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಟ್ರೆಂಡಿಂಗ್ ನಲ್ಲಿದ್ದಾರೆ Vaibhav Suryavanshi. ಇದರ ಜೊತೆಗೆ Avesh khan ಬಗ್ಗೆ ಕೂಡ ಒಂದಷ್ಟು ಮೀಮ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಕೊನೆ ಓವರ್ನಲ್ಲಿ ಮಾಡಿದಂತ ಇವರ ಮ್ಯಾಜಿಕ್, ಆ ಸ್ಪೆಲ್ ಏನಿದೆ, ಆ ಯಾರ್ಕರ್ ಏನಿದೆ, ಡಾಟ್ ಬಾಲ್ ಹಾಕಿದ್ದೇನಿದೆ, ಕಮ್ಮಿ ರನ್ ಕೊಟ್ಟಿದ್ದೇನಿದೆ, ವಿಕೆಟ್ ಅನ್ನ ಪಡೆದುಕೊಂಡಿದ್ದು ಹೇಗಿದೆ, ಇದೆಲ್ಲದ್ರ ಬಗ್ಗೆ Avesh khan ಹೀರೋ ಆಗಿ ಮಿಂಚ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. And at the same time L S G owner ಬಗ್ಗೆ ಪ್ರತಿ ಪಂದ್ಯದಲ್ಲೂ ಕೂಡ ಒಂದಷ್ಟು ಮೀಮ್ಸ್ ಹರಿದಾಡ್ತಾ ಇರುತ್ತೆ. ಅದರಲ್ಲೂ Rishab Pant ಈ ಸಲ ಬಚಾವಾದೆ ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಪರ್ಫಾರ್ಮೆನ್ಸ್ ಅಂತದಿರ್ಲಿಲ್ಲ, ಒಂದು ರನ್ಔಟ್ ಅನ್ ಬೇರೆ ಮಿಸ್ ಮಾಡಿದ್ದಾರೆ, ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಅಂತೂ ಇರಲಿಲ್ಲ. ಇದೆಲ್ಲವನ್ನ ನೋಡಿ ಪಂತ್ ಟ್ರೋಲ್ ಆಗೋದು ಕಾಮನ್ ಆಗಿದೆ. ಜೊತೆಗೆ ಸಂಜೀವ್ ಗೋಯಂಕ ಅವ್ರ ಬಗ್ಗೆ ಒಂದಷ್ಟು ಪೋಸ್ಟ್ ಹರಿದಾಡ್ತಾ ಇದೆ. ನಿನ್ನೆ ಆಗಿದ್ದ ಎರಡು ಮ್ಯಾಚ್ ಅಲ್ಲಿ D C versus G T ಅಂತ ಬಂದಾಗ ಈ ವಿಷಯಕ್ಕಿಂತ ಹೆಚ್ಚು ಸುದ್ದಿಯಲ್ಲಿರೋದೇ L S G versus R R ವಿಷಯದಲ್ಲಿ Vaibhav Suryavanshi ಹಾಗೇನೆ Avesh khan ಇವರಿಬ್ರು ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಿದ್ದಾರೆ. ಓಕೆ, ಈಗ I P L points table ಕಡೆ ಒಂದು ಗಮನ ಹರಿಸೋಣ. ಜಿ ಟಿ ಗೆಲುವಿನ ನಾಗಾಲೋಟ ಮುಂದುವರಿಸಿಕೊಂಡು ಫಸ್ಟ್ ಪ್ಲೇಸ್ ನಲ್ಲಿದೆ, ಟೆನ್ ಪಾಯಿಂಟ್ಸ್ ಅನ್ನ ಪಡ್ಕೊಂಡು. ಈಗ ಡಿ ಸಿ ಕೂಡ ಸೆಕೆಂಡ್ ಪ್ಲೇಸ್ ನಲ್ಲಿದೆ, ಹತ್ತು ಪಾಯಿಂಟ್ ತಗೊಂಡಿದೆ. ಇನ್ನು ಥರ್ಡ್ ಪ್ಲೇಸ್ ನಲ್ಲಿರೋದು ಪಿ ಬಿ ಕೆ ಎಸ್ ಹತ್ತನೇ ಸ್ಥಾನ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಇದ್ದಿದ್ದು ಆರ್ ಸಿ ಬಿ, ಆದ್ರೆ ಎಲ್ ಎಸ್ ಜಿ ಗೆದ್ದ ಮೇಲೆ ಐದನೇ ಸ್ಥಾನಕ್ಕೆ ಆರ್ ಸಿ ಬಿ ಹೋಗಿದೆ, ನಾಲ್ಕನೇ ಸ್ಥಾನಕ್ಕೆ ಎಲ್ ಎಸ್ ಜಿ ಬಂದಿದೆ. K K R sixth place ನಲ್ಲಿದೆ, ಆರು ಅಂಕ ಪಡೆದುಕೊಂಡು. ಎಂ ಐ ಸೆವೆಂತ್ ಪ್ಲೇಸ್, ನಂತರದಲ್ಲಿ R R, S R H, C S K last. ಇವತ್ತು ಮ್ಯಾಚ್ ಇರೋದು R C B versus Punjab. R C B ಅಂತೂ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಕಾಯ್ತಾ ಇದೆ. ಇದೊಂದು ರೀತಿ ರೈವಲ್ರಿ ಮ್ಯಾಚ್ ಅಂತ ಹೇಳ್ಬೇಕಾಗತ್ತೆ. Because ತನ್ನ ನೆಲದಲ್ಲಿ ಪಂಜಾಬ್ ವಿರುದ್ಧ ಆರ್ ಸಿ ಬಿ ಸೋತಿತ್ತು, ಈಗ ತವರಿನ ಹೊರಗಡೆ ಪಂದ್ಯ ನಡೀತಾ ಇದೆ. ಸೊ ಪಂಜಾಬ್ ವಿರುದ್ಧ ಗೆದ್ದೇ ಗೆಲ್ಲಬೇಕು, ಗೆಲುವಿನ ಪ್ರೆಷರ್ ಇದ್ದೇ ಇದೆ, ಗೆಲ್ಲೇಬೇಕು ಅನ್ನುವಂತ ಹಠ ಇದೆ. Do or die ಅನ್ನೋ ರೀತಿಯಲ್ಲಿ ಈ ಮ್ಯಾಚ್ ಕಾಣಿಸ್ತಾ ಇದೆ. ಆರ್ ಸಿ ಬಿ ಗೆಲ್ಲುತ್ತಾ ಸೋಲುತ್ತಾ ಅಭಿಮಾನಿಗಳಿಗೆ ಒಂದಷ್ಟು ಆತಂಕ ಇದೆ. ಯಾಕೆಂದ್ರೆ ಯಾವಾಗ್ಲೂ ಹೋಮ್ ಗ್ರೌಂಡ್ ನಲ್ಲಿ ಸೋಲ್ತಾ ಇರುತ್ತೆ. ಸೊ ಬೇರೆ ಕಡೆ ಹೋಗಿ ಆಡ್ತಾ ಇರೋದ್ರಿಂದ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ, ಸೇಡ್ ತೀರಿಸ್ಕೊಳ್ಳುತ್ತೆ ಅಂತಾನೆ ಎಲ್ಲರೂ ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಆರ್ ಸಿ ಬಿಗೂ ಕೂಡ ಗೆಲ್ಲೇಬೇಕು ಅನ್ನುವಂತ ಪ್ರೆಷರ್ ಇರೋದ್ರಿಂದ ಒಂದಷ್ಟು ಪಂದ್ಯದಲ್ಲಿ ಚೇಂಜಸ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಪಡಿಕಲ್ ವಾಪಸ್ ಆಗ್ತಾರೆ, ಯಾಕೆಂದ್ರೆ last time Manoj Bhandage impact player ಆಗಿ ಬಂದಿದ್ರು ದೇವದತ್ ಪಡಿಕಲ್ ಬದಲಿಗೆ. ಬಟ್ ಇವತ್ತಿನ ಮ್ಯಾಚ್ ನಲ್ಲಿ ದೇವದತ್ ಪಡಿಕಲ್ ಆಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ಲಿಯಾಮ್ ಲಿವಿಂಗ್ ಸ್ಟೋನ್ ಈ ಪಂದ್ಯದಲ್ಲಿ ಡ್ರಾಪ್ ಆಗೋ ಚಾನ್ಸಸ್ ಕಾಣಿಸ್ತಾ ಇದೆ. ಇವರ ಬದಲಿಗೆ ರೊಮ್ಯಾರಿಯೋ ಶೆಫರ್ಡ್ ಕಣಕ್ಕಿಳಿತಾರೆ ಅನ್ನುವಂತ ಒಂದಷ್ಟು ಹೋಪ್ಸ್ ಇದೆ. ಈ ತರದ ಒಂದಷ್ಟು ಚೇಂಜಸ್ ಆಗುತ್ತಾ ಕಾದ್ ನೋಡ್ಬೇಕು. ಯಾಕೆಂದ್ರೆ ಆ ಲಿಯಾಮ್ ಲಿವಿಂಗ್ ಸ್ಟೋನ್ ಅಷ್ಟೊಂದು ಫಾರ್ಮ್ ನಲ್ಲಿ ಕಾಣಿಸ್ತಾ ಇಲ್ಲ. ಕಳೆದ ಮ್ಯಾಚ್ ನಲ್ಲಿ ಅವರು ಕಳಪೆ ಪರ್ಫಾರ್ಮೆನ್ಸ್ ಅನ್ನ ಕೂಡ ಕೊಟ್ಟಿದ್ರು. ಎಲ್ಲೋ ಒಂದ್ ಕಡೆ ಪಂಜಾಬ್ ವಿರುದ್ಧದ ಸೋಲಿಗೆ ಇದು ಕೂಡ ಕಾರಣ ಆಯ್ತು ಅನ್ನೋ ಕಾರಣಕ್ಕೆ ಒಂದಷ್ಟು ಚೇಂಜಸ್ ಇದ್ದೇ ಇದೆ ಅಂತ ಹೇಳೋದಾದ್ರೆ ರೊಮ್ಯಾರಿಯೋ ಶೆಫರ್ಡ್ ಆ ಈ ಪಂದ್ಯದಲ್ಲಿ ಕಣಕ್ಕಿಳಿಬಹುದು. ಸೊ ನೋಡೋಣ ಇವತ್ತಿನ ಮ್ಯಾಚ್ ನಲ್ಲಿ ಪಂಜಾಬ್ ವಿರುದ್ಧ ಆರ್ ಸಿ ಬಿ ಹೇಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ. ಮಧ್ಯಾಹ್ನ ಮ್ಯಾಚ್ ಇರೋದು, ಆರ್ ಸಿ ಬಿ ಗೆಲ್ಲಲಿ, ಸೇಡ್ ತೀರಿಸ್ಕೊಳ್ಳಿ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಈ ಮ್ಯಾಚ್ ಬಗ್ಗೆ ಕೂಡ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ Oneindia Kannada ಕೊಡ್ತಾ ಇರುತ್ತೆ. ಮಿಸ್ ಮಾಡದೆ ನೋಡ್ತಾ ಇರಿ I P L dugout.